ಅತ್ಯುತ್ತಮರಾದವರು ಇನ್ಯಾರೂ ಇಲ್ಲ ಅಂತ ಸ್ಪಷ್ಟವಾಗಿ ತಿಳಿಸ್ಕೊಂಡು ಹೋಗ್ತಾನೆ. ಅದರಿಂದಾಗಿ ಆ ಭಗವದ್ಗೀತೆಯ ಒಂದು ಸಾರವಾಗಿ ನಾವು ನೋಡುವುದಾಗಿದ್ದರೆ ವಿಷ್ಣುವೇ ಸರ್ವೋತ್ತಮನಾದವನು, ಅದರಿಂದಾಗಿ ಸೋಲೇ ಇಲ್ಲ ಅವನು. ಇದೆಲ್ಲ ಏನು ಅಂತ ಹೇಳಿದರೆ ನಾವು ಅಲ್ಲಲ್ಲ ಅಲ್ಲಲ್ಲಿ ಇಂಥ ಕಥೆಗಳೆಲ್ಲ ಕನ್ಫ್ಯೂಷನ್ಗೋಸ್ಕರ ಹೇಳುವಂಥದ್ದಷ್ಟೆ. ಆ ಕಾರಣದಿಂದ ನೋಡಿ ಆ ಪುರಾಣಗಳನ್ನು ವೇದವ್ಯಾಸರು ಹೇಳಿದರು ಅದು ತಾಮಸ ಪುರಾಣಗಳು ಅಂತ ವೇದವ್ಯಾಸರೇ ಕೊಟ್ಟ ಬಿರುದು ಅದಕ್ಕೆ. ಇನ್ನೂ ಒಂದು ರೀತಿಯಿಂದ ನೋಡುವುದಾಗಿದ್ದರೆ ವಿಷ್ಣು ಏನಿದ್ದ ನಾರಾಯಣ ಇದ್ದಾನೆ, ಅವನು ಸರ್ವೋತ್ತಮ ಅಂತ ನಾವು ಯಾವ ರೀತಿ ಕರಿಬಹುದು ಅಂದೇ ಎಲ್ರಿಗೂ ಬೇಕಾದವನು ನಾರಾಯಣ. ನಾವು ಜಗತ್ತಿನ ಹೇಳ್ತೇವೆ ಅವರು ಭಾರಿ ಗ್ರೇಟ್ ರೀ ಅವರು. ಯಾಕೆ ಅಂತ ಹೇಳಿದರೆ ಅವರಷ್ಟು ಎಲ್ರಿಗೂ ಬೇಕಾದವರು ಇನ್ಯಾರೂ ಇಲ್ಲ, ಎಲ್ರಿಗೂ ಬೇಕು, ಅವರಿಗೂ ಬೇಕು, ಇವರಿಗೂ ಬೇಕು, ಎಲ್ರಿಗೂ ಬೇಕು. ಅದರಿಂದ ಅವರು ಭಾರಿ ಗ್ರೇಟು. ಹಾಗೆ ವಿಷ್ಣು ಎಲ್ರಿಗೂ ಬೇಕಾದವನು. ಈ ಮಾತು ಮಾತ್ರ ಒಪ್ಪುವುದು ಕಷ್ಟ. ಯಾಕಂತ ಹೇಳಿದರೆ ದೈತ್ಯರಿಗೆ ವಿಷ್ಣುವನ್ನು ಕಂಡ್ರೇ ಆಗೋಲ್ಲ, ದಾನವರಿಗೆ ವಿಷ್ಣುವನ್ನು ಕಂಡ್ರೇ ಆಗೋಲ್ಲ, ದೇವತೆಗಳಿಗೆ ಸಜ್ಜನರಿಗೆ ಮಾತ್ರ ಆಗೋದು ವಿಷ್ಣು. ಆದರೆ ಉಳಿದ ದೇವತೆಗಳಾಗಲ್ಲ ನೋಡಿ. ಇವಾಗ ಶಿವನನ್ನು ಕಂಡ್ರೆ ಎಲ್ರಿಗೂ ಇಷ್ಟ, ದೇವತೆಗಳಿಗೂ ಇಷ್ಟ, ದೈತ್ಯರಿಗೂ ಇಷ್ಟ, ದಾನವರಿಗೂ, ಎಲ್ಲರೂ ಶಿವನ ಆರಾಧನೆಯನ್ನು ಮಾಡ್ತಾರೆ. ಅದರಿಂದಾಗಿ ನೀವು ವಿಷ್ಣುವೇ ಗ್ರೇಟ್ ಅಂತ ಯಾಕೆ ಹೇಳ್ತೀರಿ ಅಂತ ಈ ವಿಷಯದಲ್ಲಿ ಭಾಗವತದಲ್ಲಿ ವಿಷ್ಣುವೇ ಈ ಮಾತನ್ನು ಹೇಳ್ತಾನೆ ಚತುರ್ಮುಖ ಬ್ರಹ್ಮದೇವನಿಗೆ. ಏನು ಅಂತ ಹೇಳಿದರೆ, ಅಹಂ ಆತ್ಮಾತ್ಮನಃ ಪ್ರಧಾತ ಪ್ರೇಷ್ಠಸ್ತನ್ ಪ್ರೇಯಸಾಮಪಿ ತಥೋ ಮೈರತಿಂ ಕುರ್ಯಾತ್ ಅಂತ ಹೇಳ್ತಾನೆ. ನೋಡಿ, ಚತುರ್ಮುಖ ಬ್ರಹ್ಮ ನಿಜವಾಗಲೂ ಕೂಡ ನಾನು ಎಲ್ಲರಿಗೂ ಬೇಕಾದವನು, ಎಲ್ಲರಿಂದಲೂ ಬಯಸಲ್ಪಡುವಂಥವನು ಅಂತ. ಏನು ಬಯಸಲ್ಪಡುವನು ಯಾರಪ್ಪ? ವಿಷ್ಣುವನ್ನು ಯಾರು ಬಯಸ್ತಾ ಇದ್ದಾರೆ? ಎಲ್ಲರೂ ಬಯಸ್ತಾ ಇರುವುದು ನನ್ನನ್ನೇ ಅಂತ ಹೇಳ್ತಾನೆ. ಅಹಂ ಆತ್ಮ ಆತ್ಮನಃ ದಾತ ಪ್ರೇಷ್ಠಸ್ತನ್ ಪ್ರೇಯಸಾಮಪಿ, ಯಾವುದು ಮನುಷ್ಯನಿಗೆ ಅತ್ಯಂತ ಪ್ರೀತಿಪಾತ್ರವಾದ ವಸ್ತುವೋ ಅದಕ್ಕಿಂತಲೂ ಪ್ರೀತಿಪಾತ್ರನಾದವನು ನಾನೇ. ಆದರೆ ಯಾರಿಗೂ ಗೊತ್ತಿಲ್ಲ ಅದು ಏನು ಮಾಡೋಣ ಅಂತೇಳಿ. ನಾನೇ ಎಲ್ರಿಗೂ ಇಷ್ಟನಾದವನಂತ ಗೊತ್ತಿಲ್ಲ ಯಾರಿಗೂ. ಅದಕ್ಕೋಸ್ಕರ ಬೇರೆ ಯಾವ್ಯಾವುದೋ ಇಷ್ಟ ಅಂತ ತಿಳ್ಕೊಳ್ತಾ ಇದ್ದಾರೆ. ಅಂದರೆ ಇದರ ಅರ್ಥ ಏನು ಅಂತ ಹೇಳಿದರೆ, ಇವಾಗ ನಾವು ಈ ದೇಹವನ್ನು ಯಾಕೆ ಪ್ರೀತಿ ಮಾಡ್ತಾ ಇದ್ದೇವೆ? ಈ ದೇಹದ ಮೇಲೆ ನಮ್ಗೆ ಯಾಕೆ ಪ್ರೀತಿ ಅಂತ ಹೇಳಿದರೆ, ಈ ದೇಹದಿಂದ ಸುಖ ಸಿಗತ್ತೆ ಅಂತ. ಸುಖ ಸಿಗತ್ತೆ ಎನ್ನುವ ಕಾರಣದಿಂದಾಗಿ ನಮಗೆ ಈ ದೇಹ ಇಷ್ಟ. ಒಂದೊಮ್ಮೆ ಈ ದೇಹದಿಂದಲೇ ನಮಗೆ ದುಃಖ ಸಿಗುತ್ತಾ ಇದೆ ಅಂತ ಹೇಳಿದ್ರೆ ಈ ದೇಹ ಇಷ್ಟ ಆಗತ್ತಾ? ಈ ದೇಹವೂ ಬೇಡ ಅಂತ ಕಾಣಿಸ್ತದೆ. ಈ ದೇಹ ಒಂದೊಮ್ಮೆ ಈ ದೇಹ ಎಲ್ಲ ಕೊಳೆತು ನಾರ್ತಾ ಇದೆ ಅಂತ ತಿಳ್ಕೊಳ್ಳಿ, ಕೊಳೆತು ವಾಸನೆ ಬಂದು ನಾರ್ತಾ ಇದೆ. ಆವಾಗ ಅವನು ಬದುಕಬೇಕು ಅಂತ ಇಷ್ಟಪಡ್ತಾನ? ಅಯ್ಯೋ ನನಗೆ ಈ ದೇಹ ಬೇಡಪ್ಪ, ಮೊದಲು ಈ ದೇಹದಿಂದ ಹೋಗೋಣ, ಬೇಡ ನನಗೆ ಈ ದೇಹ ಬೇಡ, ಯಾಕಂದರೆ ಕೊಳೆತು ನಾರ್ತಾ ಇದೆ, ಆಗೋಲ್ಲ ನನಗೆ, ಆಗೋಲ್ಲ, ಒಂದಾ ಸರಿ ಮಾಡಿ, ಇಲ್ಲರೆ ನಾನು ಹೊರಟೋಗ್ಬಿಡ್ತೇನೆ. ಅಂದರೆ ಈ ದೇಹವನ್ನು ಇಷ್ಟಪಡೋದಿಲ್ಲ. ಉಳಿದ ವಸ್ತುಗಳು ಕೂಡ ಅಷ್ಟೇ. ಇವಾಗ ಹೆಂಡತಿಯನ್ನು ಇಷ್ಟಪಡ್ತಾನೆ, ಗಂಡನನ್ನು ಇಷ್ಟಪಡ್ತಾಳೆ, ಮಕ್ಕಳು, ಆಸ್ತಿ ಪಾಸ್ತಿ ಇವುಗಳನ್ನೆಲ್ಲ ಯಾಕೋಸ್ಕರ ಇಷ್ಟಪಡ್ತಾನೆ ಅಂತ ಹೇಳಿದ್ರೆ ಹೆಂಡತಿ ಹೆಂಡತಿಗಾಗಿ ಇಷ್ಟ ಅಲ್ಲ, ಗಂಡ ಗಂಡನಿಗಾಗಿ ಇಷ್ಟ ಅಲ್ಲ, ಮತ್ತು ಇದರಿಂದ ನನಗೆ ಸುಖ ಸಿಗತ್ತೆ ಅಂತ.
ಎಲ್ಲವನ್ನೂ ನಾವು ಯಾಕೋಸ್ಕರ ಜಗತ್ತಿನಲ್ಲಿ ಬಯಸ್ತೇವೆ ಅಂದರೆ ಸುಖ ಸಿಗತ್ತೆ, ಸುಖ ಸಿಗತ್ತೆ ಅಂತ. ಹಾಗಿದ್ರೆ ವಸ್ತು ಮುಖ್ಯ ಅಲ್ಲ, ಸುಖ ಮುಖ್ಯ, ಆನಂದ ಮುಖ್ಯ. ಆನಂದಕ್ಕಾಗಿ ಎಲ್ಲವನ್ನು ಬಯಸುವುದು ನಮಗೆ. ಆ ಆನಂದ ಅಂದರೆ ಯಾರು, ಆನಂದ ಅಂದರೆ ಯಾವುದು? ಅದನ್ನೇ ಇಲ್ಲಿ ಭಗವಂತ ನಾರಾಯಣ ಹೇಳ್ತಾ ಇರೋದು, ಆ ಆನಂದ ನಾನೇ ಅಂತ. ಆನಂದೋ ನಂದನೋ ನಂದಃ ಸತ್ಯಧರ್ಮ ತ್ರಿವಿಕ್ರಮ, ವಿಷ್ಣು ಸಹಸ್ರನಾಮ ಹೇಳ್ತದಲ್ವ. ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಆನಂದ ಅಂತ ಕರೆಯುವುದು ಅವನನ್ನೇ, ಭಗವಂತನನ್ನೇ, ನಾರಾಯಣನನ್ನೇ ಆನಂದ ಅಂತ ಕರೆಯುವುದು. ಅದರಿಂದಾಗಿ ಒಳಗೆ ನಾವು ಯಾವ ಆನಂದ ಬಯಸ್ತಾ ಇದ್ದೇವೆ ಆ ಆನಂದ ಬೇರೆ ಯಾರೂ ಅಲ್ಲ, ದೇವರೇ. ಆದರೆ ಆ ಆನಂದ ಅಂದರೆ ದೇವರು ಅಂತ ಗೊತ್ತಿಲ್ಲ. ವಿಷ್ಣು ಸಹಸ್ರನಾಮ ಸ್ತೋತ್ರ ಹೇಳ್ತೇವೆ ಅಷ್ಟೇ ಹೊರತು ಅಲ್ಲಿರುವ ಆನಂದ ಅಂದರೆ ದೇವರು ಅಂತ ಗೊತ್ತಿಲ್ಲ. ಇದನ್ನೇ ಭಗವಂತ ಸ್ಪಷ್ಟವಾಗಿ ನಾರಾಯಣ ಹೇಳ್ತಾರೆ, ಎಲ್ಲರೂ ನನ್ನನ್ನೇ ಇಷ್ಟಪಡ್ತಾ ಇರುವುದು, ನನ್ನನ್ನು ದ್ವೇಷ ಮಾಡ್ತಾ ಇರುವಂತಹ ದೈತ್ಯರು ಕೂಡ ಇಷ್ಟಪಡುವುದು ಯಾರಂದ್ರೆ ನನ್ನನ್ನೇ, ಆನಂದವನ್ನೇ. ಆದರೆ ಗೊತ್ತಿಲ್ಲ ಆನಂದ ಅಂದರೆ ನಾನು ಅಂತ ಗೊತ್ತಿಲ್ಲ. ನೋಡಿ, ಆ ಕಾರಣದಿಂದಲೇ ಯಾರು ನಾರಾಯಣನನ್ನು ಉಪಾಸನೆ ಮಾಡದೆ ಬೇರೆ ಏನೇನೇನನ್ನು ಆನಂದಕ್ಕಾಗಿ ಉಪಾಸನೆ ಮಾಡ್ತಾರೆ ಅವರು ಯಾರೂ ಪೂರ್ಣವಾದ ಆನಂದವನ್ನು ಇಲ್ಲಿವರೆಗೆ ಪಡೆದಿಲ್ಲ. ಪೂರ್ಣವಾದ ಆನಂದ ಅಂದರೆ ಅದು ವಿಷ್ಣುವಿನಿಂದಲೇ ಸ್ಪಷ್ಟ ಇದು. ಈ ಕಾರಣದಿಂದಲೂ ಕೂಡ ವಿಷ್ಣು ಶ್ರೇಷ್ಠನಾಗಿರೋನು, ಎಲ್ಲರಿಂದಲೂ ಬಯಸಲ್ಪಡುವಂತಹ ಆನಂದ ಸ್ವರೂಪಿ ಆಗಿರುವುದರಿಂದಾಗಿ. ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ವಿಷ್ಣು ಎಲ್ಲ ದೇವತೆಗಳಿಂದಲೂ ಆರಾಧಿಸಲ್ಪಡ್ತಾನೆ.